ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಎಲ್ರಿಗೂ ಕ್ಲಿಯರ್ ಅಲ್ರಿ? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ. ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ ಇವತ್ತು ಏನಿದೆ, ಸೊ ಅದನ್ನು ನಾವಿಲ್ಲೇ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಸೊ ಇನ್ನೂ ಯಾರು TETಗೆ ಜಾಯ್ನ್ ಆಗಿಲ್ಲ, ಇಲ್ಲಿ ಕೂಡ ಏನಪ್ಪ ಅಂದ್ರೆ ಆಫರ್ ಇದೆ, ಜಾಯ್ನ್ ಆಗಬಹುದು. ಈಗಾಗಲೇ TET ಸಮಾಜ ವಿಜ್ಞಾನ ತರಗತಿಗಳು ಆರಂಭಗೊಂಡದಾವ. ಓಕೆ, ಇನ್ನು HSTR GPSTR ಸಂಬಂಧಿಸಿದಂತೆ ಕೂಡ ನೀವು ಜಾಯ್ನ್ ಆಗ್ಬೋದಾಗಿರ್ತದೆ. ಇನ್ನು ವಿಲೇಜ್ ಅಕೌಂಟೆಂಟ್ ಬ್ಯಾಚ್ ಕೋರ್ಸ್ ಕೂಡ ಏನಪ್ಪ ಅಂದ್ರೆ ಸದ್ಯ ಆಫರ್ಲಿ ಲಭ್ಯವಿದೆ, ಇದು ಕೂಡ ನೀವು ಜಾಯ್ನ್ ಆಗಬಹುದು, ತರಗತಿಗಳನ್ನು ವೀಕ್ಷಿಸಬಹುದು. ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ ಇವತ್ತಿಂದು ಸ್ನೇಹಿತರೆ, ವಿದ್ಯಾಲಯ ಅಂತ ಇದೆ. ವಿದ್ಯಾಲಯ ಅಂತಕ್ಕಂಥದ್ದು ಯಾವ ಸಮಾಸ ಆಗತ್ತೆ? ಯಾರು ಇನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕನ್ನು ಶೇರ್ ಮಾಡಿ ಅವ್ರನ್ನೂ ಕೂಡ ಜಾಯ್ನ್ ಮಾಡಿಸ್ರಿ. ಇವತ್ತು ಸೌಂಡ್ ಕ್ಲಿಯರ್ ಇದೆ ಅಲ್ವಾ? ವಿದ್ಯಾ ನೋಡ್ರಿ, ವಿದ್ಯಾ ಅಧಿಕ್ ಆಲಯ, ವಿದ್ಯಾಲಯ. ಪೂರ್ವ ಪದದ ಕೊನೆಯಲ್ಲಿ ಅಕಾರ, ಇಲ್ಲಿ ಆಕಾರ ಬಂತು, ಇಲ್ಲಿ ಆಕಾರ ಬಂತು. ಇದನ್ನ ಸವರ್ಣ ದೀರ್ಘ ಸಂಧಿ ಅನ್ರಿ. ಓಕೆ, ಆದ್ರ ಸಮಾಸ ಪದವನ್ನು ವಿಗ್ರಹಿಸುವಾಗ ವಿದ್ಯೆಯ ಅಧಿಕ ಆಲಯ, ವಿದ್ಯೆಯ ಅಧಿಕ ಆಲಯ ವಿದ್ಯಾಲಯ ಅಂತ ಹೇಳ್ಬೇಕು. ಸೊ ಇವಾಗ ಬಂದಾಗ ಏನಾಗುತ್ತೆ, ಇದು ಷಷ್ಠಿ ತತ್ಪುರುಷ ಸಮಾಸ ಆಗತ್ತೆ. ಆಪ್ಷನ್ ಎ ರೀ. ಯಾವ ಸಮಾಸ ಅಂದ್ರೆ ಷಷ್ಠಿ ತತ್ಪುರುಷ ಸಮಾಸ ಅಂತ ಹೇಳ್ರಿ. ನೆಕ್ಸ್ಟು ಮುಂದಿನ ನೋಡ್ರಿ, ಬಿತ್ತಿದ್ದನ್ನ ಬೆಳೆದುಕೋ, ಇದು ಏನಾಗತ್ರಿ? ಜೋಡ್ ನುಡಿ, ನುಡಿಗಟ್ಟು, ಗಾದೆ ಮಾತು, ಒಗಟು. ವಾಯ್ಸ್ ಇವತ್ತು ಎಲ್ರಿಗೂ ಕ್ಲಿಯರ್ ಇದೇನ್ರಿ? ಜೋರಿದೇನಾ? ಸುಮಾರು ಜನ ಹೇಳಕತ್ತೀರಿ, ಏನು ಬಿತ್ತೀರಿ ಅದನ್ನು ಬೆಳಿತೀವಿ, ಹೌದಾ? ಗಾದೆ ಮಾತು. ಈಗ ನಾವು ಶೇಂಗಾ ಬೀಜ ಬಿತ್ತೀವಿ ಅಂತಂದ್ರೆ ಅದ್ರಲ್ಲಿ ಹುಟ್ಟುವಂಥದ್ದು ಗೊಂಜಾಳ ಏನಲ್ಲ, ಶೇಂಗಾನಾಗಿರ್ತದೆ, ಶೇಂಗಾನ ಬೆಳಿತೀವಿ. ಹಾಗೆ ಇವತ್ತು ನಾವು ಏನಪ್ಪ ಅಂದ್ರೆ ಮಕ್ಕಳಲ್ಲಿ ಯಾವ ಭಾವನೆಯನ್ನು ಬಿತ್ತೀವಿ ಅದೇನಪ್ಪ ಅಂದ್ರೆ ಬೆಳೆದು ದೊಡ್ಡದಾಗಿ ಬರ್ತದೆ. ಒಳ್ಳೆ ಭಾವನೆಯನ್ನು ಬಿತ್ತಿದ್ರೆ ಒಳ್ಳೆ ಭಾವನೆ ಏನಪ್ಪ ಅಂದ್ರೆ ಮೂಡಿ ಬರ್ತದೆ. ಓಕೆ, ಹಾಗೆ ಜಾತಿ ಮತ ಕುಲ ಭೇದ ಇರಲಾರ್ದಂತಹ ಒಂದು ಒಳ್ಳೆಯ ನಾಗರಿಕರನ್ನಾಗಿ ಮಾಡುವಂತಹ ಒಂದು ಭಾವನೆಯನ್ನು ಮಕ್ಕಳಲ್ಲಿ ನಾವು ಬಿಂಬಿಸ್ಬೇಕಾಗ್ಯದ, ಹೌದಲ್ರಿ? ಅದೇ ಥರ ಏನಪ್ಪ ಅಂದ್ರೆ ನೀವು ಏನು ಕಷ್ಟಪಟ್ಟು ಇನ್ವೆಸ್ಟ್ ಮಾಡ್ತೀರಿ ಅದು ನಿಮಗೆ ಪ್ರತಿಫಲವಾಗಿ ಸಿಗುತ್ತೆ, ಹೌದಲ್ರಿ? ಅದೇ ಥರ ಏನಂತಂದ್ರೆ ನೀವು ಇವತ್ತು ಕಷ್ಟಪಟ್ಟು ಎಷ್ಟರ ಮಟ್ಟಿಗೆ ಚೆನ್ನಾಗಿ ಓದ್ತೀರಿ ಅದು ನಾಳೆ ನಿಮಗೆ ಎಕ್ಸಾಮ್ ಒಳಗೆ ಪ್ರತಿಫಲ ತಂದು ಕೊಡುತ್ತೆ. ಸರಿ, ನೆಕ್ಸ್ಟ್ ನೋಡ್ರಿ, ಗಾಜು ಪದದ ತದ್ಭವ ರೂಪ ಏನ್ರಿ?
ನಮಸ್ಕಾರ. ಗಾಜು. ಓಕೆ, ಸಿ ಕೊಡಕತ್ತೀರಿ. ಗಾಜು ಕಾಚು, ಯಾಕಂದ್ರೆ ಗ ಕಾರಕ್ಕ ಕ ಕಾರಕ್ಕ ಗ ಕಾರ ಬರುವಂಥದ್ದು. ಓಕೆ, ಅದು ಗೊತ್ತಿರಲಿ. ಕರು ಎಂಬುದು ಏನಾಗ್ತದೆ ನೋಡ್ರಿ, ಕರು. ನಮಸ್ಕಾರ, ಮತ್ತೆ ಜಾಯ್ನ್ ಆಗಿರಿ, welcome to the class ರೀ. ಕರು ಅರಬ್ಬಿ, ಇಂಗ್ಲೀಷ್, ಹಿಂದೂಸ್ತಾನಿ, ಕನ್ನಡ ಅಂತ ಇದೆ. ಓಕೆ, ಕರು ಎಂತಕ್ಕಂಥದ್ದು ಕನ್ನಡ ಭಾಷೆ ಶಬ್ದ ರೀ. ನೆಕ್ಸ್ಟು ಚೂರಿ ಎಂಬುದೇನಾಗ್ತದೆ? ಚೂರಿ ಸಂಸ್ಕೃತ, ಪಾರಸಿ, ಹಿಂದೂಸ್ತಾನಿ, ಕನ್ನಡ ಅಂತ ಇದೆ. ಚೂರಿ ಪಾರಸಿಯಿಂದ ಬಂದ ಶಬ್ದವಾಗಿರ್ತದೆ, ಪಾರ್ಸಿ ಭಾಷೆ ಶಬ್ದ ಗೊತ್ತಿರಲಿ, ಸರಿನಾ? ಸರಿ, ಈ ಆಯ್ಕೆ ಗಮನಿಸ್ಕೊಳ್ಳಿ. 11, 14, 16, 18. ಸಾಂಗತ್ಯದಲ್ಲಿರುವ ಗಣಗಳ ಸಂಖ್ಯೆ ಡ್ಯಾಶ್. ಸಾಂಗತ್ಯದಲ್ಲಿರುವಂಥ ಗಣಗಳ ಸಂಖ್ಯೆ ಎಷ್ಟ್ರಿ? ನೋಡ್ರಿ, ಸಾಂಗತ್ಯದಲ್ಲಿರುವಂಥ ಗಣಗಳ ಸಂಖ್ಯೆ 14 ಗಣಗಳಾಗಿರ್ತದೆ, ಗೊತ್ತಿರಲಿ. ತ್ರಿಪದಿಯೊಳಗ 11 ಸ್ನೇಹಿತರೆ, ಆಮೇಲೆ ಕಂದ ಪದ್ಯ 16. ಓಕೆ ನೋಡ್ರಿ, ಸಾಂಗತ್ಯ 4 ಸಾಲಿನ ಪದ್ಯವಾಗಿರ್ತದೆ. ಈ 4 ಸಾಲೊಳಗ 1 ಮತ್ತು 3ನೇ ಸಾಲು ಸಮ, 2 ಮತ್ತು 4ನೇ ಸಾಲುಗಳು ಸಮನಾಗಿರ್ತವೆ. ಓಕೆ, ಇನ್ನು ಇದರಲ್ಲಿ ಅಂಶಗಣ ಸಾಂಗತ್ಯ ಶುದ್ಧ ದೇಸಿ ಛಂದಸ್ಸಾಗಿರ್ತದ. 1 ಮತ್ತು 3ನೇ ಸಾಲೊಳಗ 4 ವಿಷ್ಣುಗಣಗಳು, 1 ಮತ್ತು 3ನೇ ಸಾಲೊಳಗ 4 ವಿಷ್ಣುಗಣಗಳು, 2 ಮತ್ತು 4ನೇ ಸಾಲೊಳಗ 2 ವಿಷ್ಣು 1 ಬ್ರಹ್ಮಗಣ, 2 ಮತ್ತು 4ನೇ ಸಾಲೊಳಗ 2 ವಿಷ್ಣು 1 ಬ್ರಹ್ಮಗಣ, 7 ಮತ್ತು 14ನೇ ಗಣಗಳು ಬ್ರಹ್ಮ, ಉಳಿದೆಲ್ಲವುಗಳು ವಿಷ್ಣು ಗಣಗಳಾಗಿರ್ತವೆ, ಗೊತ್ತಿರಲಿ. ಕ್ವಶನ್ ಹಿಂಗೂ ಕೂಡ ಕೇಳ್ಬೋದು, ಸಾಂಗತ್ಯದಲ್ಲಿ ಎಷ್ಟು ಗಣಗಳು ಬ್ರಹ್ಮಗಣಗಳಾಗಿರ್ತಾವ? 2. ಸಾಂಗತ್ಯದಲ್ಲಿ ಈ ಕೆಳಗಿನ ಯಾವ ಗಣಗಳು ಬ್ರಹ್ಮಗಣಗಳಾಗಿದಾವ? 7 14, 6 14, 5 11, ಹಿಂಗೆಲ್ಲ ಕೇಳ್ಬೋದು. 7 14 ಆಗಿರ್ತವೆ. ಸರಿ, ನೆಕ್ಸ್ಟ್ ನೋಡ್ರಿ, ಗೆದ್ದವನು ಸೋತ, ಸೋತವನು ಡ್ಯಾಶ್. ಹಿಂದೆ ಎಕ್ಸಾಮ್ ಒಳಗೆ ಕೇಳಿರುವಂಥ ಒಂದು ಗಾದೆ ಮಾತಿದು. ಉತ್ತರ ನೋಡಿ, ಗೆದ್ದವನು ಸೋತ, ಸೋತವನು ಸತ್ತ. ಇದು ಇದಿರ್ತದೆ ನೋಡ್ರಿ ಕೋರ್ಟ್ ಕೇಸ್ಗಳು, ಹೌದಾ? ಕೋರ್ಟಿಗೆ ಅಲದಾಡಿ ಅಲದಾಡಿ ಏನಪ್ಪ ಅಂದ್ರೆ ದುಡ್ಡು ಕಳ್ಕುವಂಥದ್ದು. ಬಡವನ ಯಾವನಾಗಿರ್ತಾನ ಅವೆಲ್ಲ ಮನಿ ಮಠ ಮಾರಿ ಏನಪ್ಪ ಅಂದ್ರೆ ಹಾಕಿದ್ರು ಲಾಸ್ಟಿಗೆ ಕೇಸ್ ಗೆಲ್ಲಿಲ್ಲ ಅಂದ್ರೆ ಸತ್ತಂಗವ. ಇನ್ನು ಶ್ರೀಮಂತ ಏನಾಗಿರ್ತಾನ ಅವನು ಕೂಡ ಏನಪ್ಪ ಅಂದ್ರೆ ಸಾಕಷ್ಟು ದುಡ್ಡು ಸುರಿದಿರ್ತಾನ, ಸುರಿದು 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 ಲಾಸ್ಟಿಗೆ ಏನಪ್ಪ ಅಂದ್ರೆ ಗೆದ್ರು ಕೂಡ ಸೋತಂಗೆ, ಯಾಕಂದ್ರೆ ಸಾಕಷ್ಟು ಹಾನಿ ಉಂಟಾಗಿರ್ತದಲ್ಲ ಅದು. ನೆಕ್ಸ್ಟು ಇಲ್ಲೊಂದು ಗಾದೆ ಐತ್ರಿ, ಗಾದೆಯನ್ನು ಪೂರ್ಣಗೊಳಿಸಿ. ಡ್ಯಾಶ್ ಮನೆಯಲ್ಲಿರುವವ ಬೇರೆಯವರ ಮೇಲೆ ಕಲ್ಲು ಒಗಿಬಾರ್ದು ಅಂತ ಇದೆ. ನೋಡ್ರಿ ಏನಾಗುತ್ತೆ. ಎಸ್, ಗಾಜಿನ ಮನೆಯಲ್ಲಿರುವಂಥವ್ರು ಬೇರೆಯವ್ರ ಮನೆ ಮೇಲೆ ಕಲ್ಲು ಒಗಿಬಾರ್ದು. ಯಾಕೆ ಹೇಳಿ? ಅವ್ರು ಉಲ್ಟಾ ಒಗ್ಯಾಕೆ ನಿಂತರು ಅಂದ್ರೆ ಈ ಒಂದು ಗಾಜಿನ ಮನೆ ಮೊದಲೇ ಪುಡಿ ಪುಡಿ ಆಗ್ಬಿಡ್ತದ ಅಂಥೇಳಿ, ಹೌದಲ್ವಾ? ಅಂದ್ರೆ ತಾನೇ ಸೂಕ್ಷ್ಮ ಸ್ಥಿತಿಯಲ್ಲಿರುವಾಗ ಇನ್ನೊಬ್ಬರಿಗೆ ಕೆಣಕಬಾರ್ದು, ಲಾಸ್ಟಿಗೆ ತೊಂದರೆ ಕಟ್ಟಿಟ್ಟು ಬುತ್ತಿ ಅಂಥೇಳಿ. ನೆಕ್ಸ್ಟ್ ನೋಡ್ರಿ, ಹೇಮಾವತಿ ಯಾರ ಕಾದಂಬರಿ? ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, DS Karki, Tara ಸುಬ್ರಾಯರು, MR Srinivasa Murthy ಅಂತ ಇದೆ. ನೋಡ್ರಿ, ಗೋರೂರು ರಾಮಸ್ವಾಮಿ ಅಯ್ಯಂಗಾರದು ಹೇಮಾವತಿ ಅಂತಕ್ಕಂಥದ್ದು ಗಮನಿಸ್ಕೊಂತೀರಿ ಅಲ್ವಾ? ಆಪ್ಷನ್ ಎ ಕರೆಕ್ಟ್ ಉತ್ತರ. ಇನ್ನು ನೆಕ್ಸ್ಟ್ ನೋಡಿ, ಅರಕಲ್ಗೂಡು ತಾಲೂಕಿನವರಾಗಿರ್ತಾರೆ. ಅರಕಲ್ಗೂಡು ತಾಲೂಕಿನ ಗೋರೂರಿನವರು ನಮ್ಮ ರಾಮಸ್ವಾಮಿ ಅಯ್ಯಂಗಾರರು. ಹೇಮಾವತಿ ಅನ್ನುವಂಥದ್ದು ಅವ್ರದ್ದು ಪ್ರಮುಖ ಕಾದಂಬರಿ ಆಗಿರ್ತದೆ. ಹರಿಜನರ ಉದ್ಧಾರದ ಸಂಬಂಧಪಟ್ಟಂಗ ಅವ್ರ ಸಮಸ್ಯೆಗಳು ಏನದಾವ ಅನ್ನುವಂಥದ್ದು ಸಂಬಂಧಪಟ್ಟಂಗ ಈ ಕೃತಿನ ರಚನೆ ಮಾಡಿರ್ತಾರೆ ಅವರು. ಇನ್ನು ಕಟ್ಟಿಗೆಯನ್ನು ಬಿಡಿಸಿ ಬರೆದಾಗ ಯಾವ ಸಂಧಿ ಉತ್ಪಾದನೆ ಆಗತ್ತೆ ಅಂದ್ರೆ ಯಾವ ಸಂಧಿ ಆಗತ್ತೆ ರೀ? ಕಟ್ಟಿಗೆ ಅದಿಕ್ ಅನ್ನು, ಕಟ್ಟಿಗೆ ಅನ್ನು, ಹೌದಲ್ವಾ? ಪೂರ್ವ ಉತ್ತರ ಪದಗಳಲ್ಲಿ ಯ ಇಲ್ಲ, ಸಂಧಿ ಪದಗಳು ಬರ್ತಾ ಇದೆ. ಆಗಮ ಸಂಧಿ, ಎಂತಹ ಆಗಮ ಅಂತ ಹೇಳ್ಬೇಕು ನೀವು ಇದನ್ನ? ಯಕಾರಾಗಮ, ಯಕಾರಾಗಮ ಸಂಧಿ ರೀ. ಓಕೆ, ಬಸವ ಪ್ರಕಾಶ ಕಾದಂಬರಿಯ ರಚನೆ ಮಾಡಿದವ್ರು ಯಾರು? ನಿನ್ನೆಕ್ಕಿಂತ ಇವತ್ತು ಸೌಂಡ್ ಕ್ಲಿಯರ್ ಇದೇನ್ರಿ? ನೋಡ್ರಿ ಎಲ್ಲರೂ ಚೆಕ್ ಮಾಡ್ರಿ, ಸೌಂಡ್ ಜೋರ್ ಇದೆನಾ? ಸಂತೋಷ್ ನಮಸ್ಕಾರ. ಬಸವ ಪ್ರಕಾಶ, ಓಕೆ, ಡಾಕ್ಟರ್ ಹಂಪ ನಾಗರಾಜಯ್ಯ ಅವ್ರದ್ದಾಗಿರ್ತದೆ, ಕೋಲಾರಿನ ಗೌರಿ ಬಿದ್ನೂರದವರು. ಬಸವ ಪ್ರಕಾಶ ಇವರು ಬಸವಣ್ಣನ ಕುರಿತಾಗಿ ಬರೆದಿರುವಂತಹ ಕೃತಿ ಆಗಿರ್ತದೆ. ಓಕೆ ರೀ, ಸರಿ. ವ್ಯವಸ್ಥೆ ವಿರುದ್ಧ ಪದ ಏನ್ರಿ? ಗುಡ್ ಈವ್ನಿಂಗ್ ರೀ ಎಲ್ರಿಗೂ. ವ್ಯವಸ್ಥೆ ವ್ಯವಸ್ಥೆ ಅವ್ಯವಸ್ಥೆ ಅಂತ ಹೇಳ್ತೀರಿ, ಆಪ್ಷನ್ ಬಿ ಆಗ್ತದೆ. ಓಕೆ, ನೆಕ್ಸ್ಟ್ ಇದನ್ನ ಗಮನಿಸ್ಕೊಡ್ರಿ. ವರ್ನುಡಿ ಯಾವ ಸಮಾಸ ಆಗತ್ರಿ? ವರ್ನುಡಿ ಒಂದು ಅದಕ್ಕೆ ನುಡಿ, ಹೌದಾ? ಇಲ್ಲೇನಾಗತ್ತ, ಒಂದು ಎಂತಕ್ಕಂಥದ್ದು ಸಂಖ್ಯೆ ರೀ, ಸಂಖ್ಯಾವಾಚಿ ಕಾಣ್ತಿದ್ರಿಲ್ವಾ? ಸೊ ಹಂಗಾಗಿ ಇದನ್ನ ನೀವೇನು ಕರಿಬೇಕು ಅಂದ್ರೆ ದ್ವಿಗು ಸಮಾಸ ಅಂತ ಹೇಳ್ರಿ ಅದನ್ನ, ದ್ವಿಗು. ಸರಿ, ನೆಕ್ಸ್ಟ್ ನೋಡ್ರಿ, ಕಿತ್ತಡಿ ವಿಗ್ರಹ ರೂಪ ಏನ್ರಿ? ಕಿತ್ತಡಿ ಅಂದ್ರೆ ಇಲ್ಲಿ ಋಷಿ ಅನ್ನುವಂಥ ಅರ್ಥ ಕೊಡತ್ತ. ಕಿತ್ತಡಿ, ಕಿರಿದು ಅದಕ್ಕೆ ಅಡಿ, ಕಿತ್ತಡಿ, ಆಪ್ಷನ್ ಸಿ ಬಹುರ್ವಿಹಿ ಸಮಾಸ. ವ್ಯಕ್ತಿ ಸೂಚಕ ರೀ, ಕಿತ್ತಡಿ ಅಂದ್ರೆ ಋಷಿ ಅಂತ ಹೇಳ್ಬೇಕು, ಬಹುರ್ವಿಹಿ ಸಮಾಸ ಇದು. ಜೀವಿ ವಿರುದ್ಧ ಪದ ಏನ್ರಿ? ಜೀವಿ, ಜೀವಿ, ಸಜೀವಿ ವಿರುದ್ಧ ನಿರ್ಜೀವಿ, ಸಜೀವಿ ನಿರ್ಜೀವಿ. ಇಲ್ಲಿ ಕೂಡ ಜೀವಿ ನಿರ್ಜೀವಿನೇ. ಓಕೆ, ಒಳ್ಳೆಯ ಎಂಬುದು ಏನಾಗ್ತದೆ ಸ್ನೇಹಿತರೆ? ಒಳ್ಳೆಯ, ನಿಮ್ಮ ಆಯ್ಕೆ ಯಾವುದು? ಒಳ್ಳೆಯ ನೋಡ್ರಿ, ಒಳ್ಳೆಯ, ಕೆಟ್ಟ, ಚಿಕ್ಕ, ದೊಡ್ಡ ಇವೆಲ್ಲ ಏನು ಮಾಡ್ತಾವ? ವಸ್ತುವಿನ ಗುಣವನ್ನು ಹೇಳ್ತಾವ. ಹಾಗಾಗಿ ಗುಣವಾಚಕ ಅಂತ ಕರೀರಿ, ಗುಣವಾಚಕ. ಸಂಖ್ಯಾವಾಚಕಗಳು ಸಂಖ್ಯೆಗಳನ್ನು ಹೇಳುವಂಥವುಗಳು. 1, 100, 10, 1000, ಒಂದನೆಯ, ಹತ್ತನೆಯ, ನೂರನೆಯ, ಹಂಗೆ ಬಂದ್ರೆ ಅದನ್ನು ಸಂಖ್ಯೆಯ ವಾಚಕ ಅಂತ ಹೇಳ್ರಿ. ಸಂಖ್ಯೆಯ ವಾಚಕ ಶಬ್ದಗಳಿಂದ ಕೂಡಿರ್ತಾವೆ, ಶಬ್ದಗಳಿಂದ ಸಂಖ್ಯೆಗಳನ್ನು ಒಳಗೊಂಡಿರುವಂಥದ್ದು. ಪರಿಮಾಣವಾಚಕ ಅಂದ್ರೆ ಅಳತೆ, ಪರಿಮಾಣವನ್ನು ಸೂಚಿಸುವುದು. ಅಷ್ಟು, ಇಷ್ಟು, ಮತ್ತಷ್ಟು, ಮಗದಷ್ಟು, ಕಿಕ್ಕಿರಿದು, ಬಹಳ, ತುಂಬ, ಹಿಂಗೆ. ದಿಗ್ವಾಚಕ ದಿಕ್ಕನ್ನು ಸೂಚಿಸ್ತಾವೆ. ಹೆಮ್ಮೆ ತತ್ಸಮ ರೂಪ ಏನ್ರಿ?
ನೋಡ್ರಿ, ಪಕಾರಕ್ಕ ಹಕಾರ ಬರ್ತದ. ಪಲ್ಲಿ ಹಲ್ಲಿ, ಪೆಣ್ಣು ಹೆಣ್ಣು, ಹೆಮ್ಮೆ ಪೆರ್ಮೆ, ಪೆರ್ಮೆ ಹೆಮ್ಮೆ ಆಗತ್ತೆ. ಓಕೆ, ಪೆರ್ಮೆ ಅದು. ಕಲ್ಲೋಲ ನಾಟಕ ಯಾರ್ದು ನೋಡ್ರಿ? ಕಲ್ಲೋಲ ಕಲ್ಲೋಲ ಮಾಲೆ ಅಂತ ಬರ್ತದ. ಕೆರೂರು ವಾಸುದೇವಾಚಾರ್ಯರು, VM ಇನಾಮದಾರರು, ವೈದೇಹಿ ಮತ್ತು ಅನುಪಮಾ ನಿರಂಜನ. ಉತ್ತರ ಏನ್ ನೋಡ್ರಿ? ಕಲ್ಲೋಲ ಅನುಪಮಾ ನಿರಂಜನ ಅವ್ರದ್ದು. ಅನುಪಮಾ ನಿರಂಜನ್ ಖ್ಯಾತ ವೈದ್ಯ ಕೂಡ ಆಗಿದ್ರು. ಸೊ ನಿರಂಜನ ಏನಿದ್ರಲ್ಲ ಇವ್ರ ಪತಿ ಕುಳಕುಂದ ಶಿವರಾಯ ಅಂತಕ್ಕಂಥವ್ರು. ಓಕೆ, ಆ ನಿರಂಜನ ಅವ್ರದ್ದು ಚಿರಸ್ಮರಣೆ ಅಂತಕ್ಕಂಥ ಕಾದಂಬರಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಪಡ್ಕೊಂಡಿರ್ತದೆ. ಇನ್ನು ಅನುಪಮಾ ನಿರಂಜನ್ ಅಂತ ಬಂದಾಗ ಇವ್ರದ್ದು ಪ್ರವಾಸ ಕಥನಗಳು ಇಂಪಾರ್ಟೆಂಟ್. ಯಾವ್ಯಾವ್ದ್ರಿ ಅಂತಂದ್ರೆ ಸ್ನೇಹ ಯಾತ್ರೆ, ಇನ್ನೊಂದು ಅಂಗೈಯಲ್ಲಿ ಯೂರೋ ಅಮೇರಿಕಾ. ಇವೆರಡು ಕೂಡ ಇವ್ರವೇ ಪ್ರವಾಸ ಕಥನಗಳು. ಆಮೇಲೆ ಇವರು ಆತ್ಮಕಥನಗಳು ಅಂತ ಬಂದ್ರೆ ನೆನ್ಪಿಟ್ಕೊಳ್ರಿ, ಆತ್ಮಕಥನಗಳು ಯಾವ್ದಾಗಿರ್ತದೆ ಅಂದ್ರೆ ಒಂದು ಬರಹಗಾರ್ತಿಯ ಬದುಕು, ಇನ್ನೊಂದೈತಿ, ಇನ್ನೊಂದು ಯಾವ್ದ್ರಿ? ನೆನಪು ಸಿಹಿ ಕಹಿ. ಓಕೆನಾ? ಇವುಗಳನ್ನ ನೆನ್ಪಿಟ್ಕೊಳ್ರಿ. ಸರಿ, ನೆಕ್ಸ್ಟ್ ಮುಂದಿನ ನೋಡ್ರಿ, ಅವನಿಗಿಂತ ಎನ್ನುವುದೇನಾಗ್ತದ್ರಿ? ನಿಮ್ಮ ಆಯ್ಕೆ ಯಾವ್ದು ನೋಡ್ರಿ? ಅವನಿಗಿಂತ VM ಕಲ್ಲೋಲ ಮಾಲೆ, ಸಿದ್ದಯ್ಯ ಪುರಾಣಿಕವ್ರದ್ದು ಒಂದು ಬರ್ತದೆ. ಹೌದು, ವಿಠಲ್ ನಮಸ್ಕಾರ. ನೋಡ್ರಿ, ಅಂತೆ, ವರೆಗೆ, ಮಟ್ಟಿಗೆ, ಓಸ್ಕರ, ಓಲು, ಸಲುವಾಗಿ, ಆಗಿ, ಗಿಂತ ಇವೆಲ್ಲ ಬಂದರೆ ತದಿತಾಂತ ಅವಯ ಅಂತ ಹೇಳ್ರಿ. ಆಪ್ಷನ್ ಬಿ ಆಗತ್ತೆ, ತದಿತಾಂತ ಅವಯ. ಸರಿ, ಬರೆಯುವ ಇದರ ವಿರುದ್ಧ ಪದ ನೋಡ್ರಿ. ಸಾರಿ, ವಿರುದ್ಧ ಪದ ಅನ್ಬೇಡ್ರಿ, ಬರೆಯುವ ಅಂತಕ್ಕಂಥದ್ದು ಇದ್ರೊಳಗೆ ಯಾವ್ದು ಆಯ್ಕೆ ಆಗ್ತದೆ? ನಿಮ್ಮ ಆಯ್ಕೆ ಯಾವುದು? ಬರೆಯುವ, ಬರೆದ, ಬರೆಯದ. ನೋಡ್ರಿ, ಜ್ಯೇಷ್ಠರ ಕನ್ನಡ VA batch ಒಳಗೆ ಐತೆ ನೋಡ್ರಿ. ಬರೆಯುವ, ಬರೆದ, ಬರೆಯದ ಅಂತ ಇದೆ. ಬರೆಯುವ ಎಂತಕ್ಕಂಥದ್ದು ಕೃದಂತ. ಯಾವ್ದು ಕೃದಂತ? ವರ್ತಮಾನ ಕೃದಂತ. ಇದು ವರ್ತಮಾನ ಕೃದಂತ. ಬರೆದ ಭೂತ ಕೃದಂತ, ಬರೆಯದ ನಿಷೇಧ ಕೃದಂತ. ಓಕೆ, ಸೊ ಕೃದಂತ ನಾಮದೊಳಗೆ ಕಂಡುಬರುವಂಥ ವಿಧಗಳು ಆಪ್ಷನ್ ಸಿ ಅಂತ ಹೇಳ್ರಿ.
ಶಿಲ್ಪ ಅವ್ರು ಯಾವ್ದು ಹೇಳ್ರಿ, ಯಾವ್ದು ಬಿಡಿಸೋದು ಗೊತ್ತಾಗಿಲ್ಲ. ಸೊ ಆಂಗ್ಲ ಭಾಷೆ ಶಬ್ದ, ಅದಕ್ಕೆ ಕನ್ನಡದ ರೂಪವನ್ನು ನೀವು ಹೇಳಬೇಕು. ಉತ್ತರ ನೋಡ್ರಿ, ಯಾವ್ದಾಗ್ತದ? ಸೇಲ್, ಸೇಲ್ ತೇಲು. ಈ ಸೇಲ್ ಅಂದ್ರೆ ಮಾರು, ಸೇಲ್ ಸೇಲ್ ಬೇರೆ. ಓಕೆ, ಸೇಲ್ ಅಂದ್ರೆ ತೇಲು, SALE sale ಅಂದ್ರೆ ಮಾರು. ಓಕೆ, ಮಾರಾಟ ಅಂತ ಹೇಳ್ತೀವಿ, ಹೌದಲ್ವಾ? ಸೆಲ್ ಅಂದ್ರೆ ಮಾರು ಅಂತ ಹೇಳ್ತೀವಿ. ಓಕೆ, ಸಿ ಎಸ್ ಸೆಲ್ ಅಂದ್ರೆ ಮಾರು, ಇದು ಸೇಲ್ ಅಂದ್ರೆ ಮಾರಾಟ ಅಂತ ಹೇಳ್ಬೇಕು. ಆ್ಯಕ್ಚುಲಿ ಮಾರಾಟ, ಸೇಲ್, ಸೇಲ್ಗೆ ಐತಿ ಅಂದ್ರೆ ಮಾರಾಟಕ್ಕೈತಿ, ಸೆಲ್ ಅಂದ್ರೆ ಮಾರು ಅಂತ ಆಗತ್ತೆ, ಮಾರು. ಇನ್ನೊಂದು ಈ ಸೆಲ್ ಅಂದ್ರೆ SCECELL cell ಅಂದ್ರೆ ಬ್ಯಾಟ್ರಿ ಸೆಲ್ಗಳು ಅಂತ ಹೇಳ್ತೀವಿ. ಆಮೇಲೆ ಜೀವಕಣಗಳು ಅದು ಕೂಡ ಹೇಳ್ತಾರೆ ಸೆಲ್, ಹಂಗೂ ಹೇಳ್ತೀವಿ. ಇದು ಸೆಲ್ ಅಂದ್ರೆ SCLL ಅಂದ್ರೆ ಮಾರು ಅಂತ ಅರ್ಥ ಕೊಡುತ್ತೆ. ಸರಿ, ನೆಕ್ಸ್ಟ್ ನೋಡ್ರಿ. ಸಿ, ಸಿ ಅಂದ್ರೆ ಸಮುದ್ರ, EC ಅಂದ್ರೆ SEE, SEE C ಅಂದ್ರೆ ನೋಡುವಿಕೆ, SEA ಅಂದ್ರೆ ಸಮುದ್ರ ಆಗತ್ತೆ. ಓಕೆ, ಹೆಂಗಂದ್ರೆ ಹೆಚ್ಚು ಕಡಿಮೆ ಇದು ವೀಕ್, ಇನ್ನೊಂದು ವೀಕ್, ಈ ಥರ. WEEK weak ಅಂದ್ರೆ ಏನ್ರಿ? ಇದು ವಾರ. WEAK ಅಂತಂದ್ರೇನು? ಭಾಳ ವೀಕ್ ಅದಾರ ಅಂತ ಹೇಳ್ತೀವಿ. ಭಾಳ ವೀಕ್ ಅದಾರ ಅಂದ್ರೆ ಏನರ್ಥ? ಅಶಕ್ತರಾಗ್ಯಾರ ಅಂತ ಅರ್ಥ. ಅಶಕ್ತ, ವೀಕ್ ಅಂದ್ರೆ ಅಶಕ್ತ ಅಂತ ಅರ್ಥ ಕೊಡುತ್ತೆ. ಸರಿ, ನೆಕ್ಸ್ಟ್ ನೋಡ್ರಿ ಮುಂದಿಂದು. ಅದು ಮೇಲಕ್ಕೆ ಏರೀತು. ಏನಾಗ್ತದ್ರಿ ಅದು? ಏರೀತು, ಏರಿತು, ಏರೀತು. ಇಲ್ಲಿ ಏರೀತು ಅಂತ ಇದೆ ಅಂದ್ರೇನು? ಸಂಭವ ಐತಿ, ಏರ್ಬೋದು, ಏರ್ದೇನೆ ಇರ್ಬೋದು, ಸಂಭವನಾರ್ಥಕ, ಸಂದೇಹಾರ್ಥಕ ಅಂತ ಹೇಳ್ತೀರಿ. ನೋಡ್ರಿ, ಈ ಕ್ರಿಯಾಪದದಲ್ಲಿ ಕ್ರಿಯೆ ನಡೆಯುವಲ್ಲಿ ಸಂಭವ ತೋರ್ತಾ ಇತ್ತು ಅಂದ್ರೆ ಅದನ್ನ ಸಂಭವನಾರ್ಥಕ, ಸಂಶಯ ತೋರಿಸ್ತಾ ಇದ್ರೆ ಸಂಭವನಾರ್ಥಕ, ಸಂದೇಹಾರ್ಥಕ ಅಥವಾ ಸಂಶಯಾರ್ಥಕ ಅಂತ ಕೂಡ ಕರಿಬಹುದು. ಇದನ್ನೇ ನೀವು ವಿದ್ಯಾರ್ಥಕ ಆಗಿದ್ರೆ ಏರಲಿ, ನಿಷೇಧಾರ್ಥಕ ಆಗಿದ್ರೆ ಏರದು, ಕ್ರಿಯಾರ್ಥಕ ಆಗಿದ್ರೆ ಏರು, ಹಿಂಗೆ ಹೇಳ್ಬೇಕು. ಕುರುಡು ನಂಬಿಕೆ ಒಂದು ನುಡಿಗಟ್ಟಾಗ್ಯದ. ಆ ನುಡಿಗಟ್ಟಿನ ಅರ್ಥ ಏನ್ರಿ?
ನಿನ್ನ ಕುರುಡು ನಂಬಿಕೆಗೆ ಏನಂತ ಹೇಳಿ ಅವನು ಮೋಸ ಮಾಡ್ತಾನಂತಿದ್ರು ಗೊತ್ತಿದ್ರು ನಂಬ್ತೀಯಲ್ಲ ಅಂತ ಹೇಳ್ತಿರ್ತಾರೆ. ಸೊ ಕುರುಡು ನಂಬಿಕೆ ಅಂದ್ರೆ ವಿವೇಕವಿಲ್ಲದ ನಂಬಿಕೆ, ಇಲ್ಲ ಮೋಸ ಮಾಡುವಂಥ ಅರ್ಥ ಬರಂಗಿಲ್ಲ, ವಿವೇಕ ಇಲ್ಲದ ನಂಬಿಕೆ ಅಂತ ಅರ್ಥ. ಓಕೆ, ವಿವೇಚನೆ ಮಾಡಲಾರ್ದೆ ತಿಳ್ಕೊಳ್ಳಾರ್ದೆ ನಂಬಿ ಬಿಡುವಂಥದ್ದು. ಸರಿ, ಗೋತಾವಡಿ ಏನಾಗತ್ತೆ ನೋಡ್ರಪ್ಪ. ಸುಧಾರ ಡೈಲಿ ಟೈಮಿಂಗು 9:40 ಇರುತ್ತೆ ರೀ. ಸೌಂಡ್ ಇಲ್ವಾ? ಗೋತಾವಡಿ ಅಂದ್ರೆ ಸಾಯೋದು. ಪನ್ನೆ ಈ ಶಬ್ದದ ಅರ್ಥ ಏನ್ರಿ? ಸಮಾನಾರ್ಥಕ ಪನ್ನೆ. ಪನ್ನಗ ಅಂದ್ರೆ ಏನು? ಲಾಸ್ಟ್ ಟೈಮ್ ನೋಡೇವಿ. ಪನ್ನಗ, ಪನ್ನಂಗ. ಪನ್ನಗ ಅಂದ್ರೆ ಹಾವು, ಪನ್ನಂಗ ಅಂದ್ರೆ ಪಲ್ಲಂಗ ಅಂದ್ರೆ ಮಂಚ. ಇನ್ನು ಪನ್ನೆ ಅಂದ್ರೆ ಕರ್ಪೂರ ರೀ. ಆಪ್ಷನ್ ಬಿ, ಪನ್ನೆ ಅಂದ್ರೆ ಕರ್ಪೂರ ಅಂತ ಹೇಳ್ರಿ. ನುರಿ ಪದದ, ನುರಿ ಅನ್ನುವಂಥ ಶಬ್ದ ಯಾವ ಭಾಷೆ ಶಬ್ದ ಆಗದ? ನುರಿ, ನುರಿ ನಾನಾರ್ಥಕ ಶಬ್ದ ಅಂತ ಹೇಳ್ಬೋದು. ನುರಿ, ನುರಿ ಅಂದ್ರೆ ಅರಿಯೋದು, ಅದನ್ನು ಚೆನ್ನಾಗಿ ನುರಿಬೇಕು ಅಂತ ಹೇಳ್ತಾರೆ, ಅರಿಯೋದು. ಇನ್ನೊಂದು ನುರಿ ಅಂತಂದ್ರೆ ಏನಾಗೋದು, ಆ ವಿದ್ಯೆಯಲ್ಲಿ ನೀನು ಚೆನ್ನಾಗಿ ನುರಿಬೇಕು ಅಂಥೇಳಿ, ಅಂದ್ರೆ ಕೌಶಲ್ಯ ಹೊಂದು, ನಾನಾರ್ಥಕ ಶಬ್ದ. ಸೊ ಇಲ್ಲಿ ನುರಿ ಏನಾಗತ್ತ? ಕನ್ನಡ ಭಾಷೆ ಶಬ್ದನೇ. ಅನುಭವ ಪಡಿ ಪುಡಿ ಮಾಡು, ನಾನಾರ್ಥಕ ಶಬ್ದ. ಕುಮಾರ ಯಾವ ಭಾಷೆ ಶಬ್ದ ನೋಡ್ರಿ? ಕುಮಾರ. ರವಿಕಾಂತ್, ನಿಮ್ಮ ರವಿಕಿರಣ್, ನಿಮ್ಮ ಮೊಬೈಲ್ ಸೌಂಡ್ ಜಾಸ್ತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕುಮಾರ ಕುವರ, ಕುಮಾರ ಕುವರ. ಓಕೆ, ಕುಮಾರ ತದ್ಭವ ಕುವರ. ಯಾವ ಶಬ್ದಗಳು ತತ್ಸಮ ತದ್ಭವಗಳಾಗಿರ್ತಾವ ಅವು ಮೂಲ ಕನ್ನಡದ ಅಲ್ಲೇ ಅಲ್ಲ, ಸಂಸ್ಕೃತ ಮೂಲದಿಂದ ಬಂದಿರ್ತಾವ. ಆಪ್ಷನ್ ಸಿ ಹೇಳ್ರಿ.
Okay, option C. ಇದಿಷ್ಟು ಇವತ್ತಿನ ಕ್ಲಾಸ್ ರೀ. ಹಾಂ, ಮತ್ತು ನಾವು ಭೇಟಿಯಾಗೋಣ. ಯಾರಾದರೂ ಸಮ್ಮನ ಪತ್ರಿಕೆ ಜಾಯ್ನ್ ಆಗಿರೋದ್ರ ಆಗಬಹುದು. ಓಕೆ, ಸಿಂಗಲ್ ಬ್ಯಾಚ್ ಕೋರ್ಸ್ ಕೂಡ ಇದಾವೆ. ನೀವು ಏನು ಮಾಡಿರಿ, ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಕೋಬೋದಾಗಿರ್ತದೆ. ಡೌಟ್ಸ್ಗಳಿದ್ದರೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. ಮತ್ತು ನಾಳೆ ಏನಪ್ಪ ಅಂದ್ರೆ ನೋಡೋಣ, TETಗೆ ಸಂಬಂಧಪಟ್ಟಂಗೆ ಚಾಪ್ಟರ್ ವೈಸ್ MCQs ತರಗತಿಗಳನ್ನು ಆ್ಯಪ್ ವಿತ್ ಯೂಟ್ಯೂಬಲ್ಲಿ ಕೂಡ ನೋಡೋಣ ಅಂತೆ ನಾಳೆಯಿಂದ. ಓಕೆ, ಆಮೇಲೆ ನಾಳೆ ಕನ್ನಡ ಆ್ಯಸ್ ಯೂಸಲ್ ತರಗತಿ ಏನಿದೆ 9:40ಕ್ಕೆ ಸ್ಟಾರ್ಟ್ ಆಗ್ತದೆ, ಜಾಯ್ನ್ ಆಗಲಿ. ಎಲ್ರಿಗೂ ಧನ್ಯವಾದ, ಶುಭರಾತ್ರಿ. Thank you very much ಸ್ನೇಹಿತರೆ.